ಅದೇ ಮಾರ್ಕೆಟಲ್ಲಿ ನೂರೈವತ್ತು ಇನ್ನೂರೈವತ್ತು ಆ ಥರ ಸೇಲ್ ಆಗೋ ಐಟಮ್ ನಿಮಗೆ ಐವತ್ತೈದು ರೂಪಾಯಿಂದ ಆ ಥರ ವೆಸ್ಟರ್ನ್ ಕಲೆಕ್ಷನಲ್ಲಿ ನೀವು ಆರ್ಟಿಕಲ್ಗಳು button type concept, new pattern, new ಡಿಸೈನ್ಸ್ಗಳು ಮತ್ತು ನ್ಯೂ ವೆರೈಟಿಗಳು ಡಿಸೈನ್ಸ್ಗಳು ಮೇಂಟೈನ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಆ ಫಸ್ಟ್ ಆರ್ಟಿಕಲ್ಗಳು ನಾನು ತೋರಿಸ್ತೀನಿ. ಏಪಲ್ ಕಟ್ಟಲ್ಲಿ ಕೆಳಗಡೆ ಒಂದು ಆಲ್ ನಿಮಗೆ ಕೊಡೋಕ್ಕೆ ಇದ್ದಾವೆ. ಅಜಿತ್ ಝೋನಲ್ಲಿ ಕಲೆಕ್ಷನ್ಗಳು ಅಲ್ಲಿ ವೆಸ್ಟರ್ನ್ ಟಾಪಲ್ಲಿ ನೀವು ನೋಡ್ತೀರಾ ಅಂದರೆ ಯು ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private Limited ಇಂದ ಒಂದು ಟ್ರೆಂಡೇಬಲ್ ಐಟಮ್ ಅಜಿತ್ ಝೋನ್ದು ಸೂಪರ್ ಹಿಟ್ ಡಿಸೈನ್ಸ್ಗಳು ವೆಸ್ಟರ್ನ್ ಟಾಪ್ ಮತ್ತು ವೆಸ್ಟರ್ನ್ ಕಲೆಕ್ಷನಲ್ಲಿ ಬಾಟಮ್ ವೇರ್, ಜೀನ್ಸ್ ವೇರ್ಸ್ ಯಾವುದು ಕಾನ್ಸೆಪ್ಟ್ ನೀವು ತಗೊಳ್ತೀರಾ ಆಲ್ ಓವರ್ ಇಂಡಿಯಾ ಅಲ್ಲಿ ಡಿಮಾಂಡಿಂದ ಹೋಗ್ತಾ ಇದ್ದಾವೆ. ಯಾಕೆ ಹೋಗ್ತಾ ಇದ್ದಾವೆ ಅಂದರೆ ರೇಂಜ್ ವೈ ಆರ್ಟಿಕಲ್ಗಳು ಇದ್ದಾವೆ. ನೀವು ವೆಸ್ಟರ್ನ್ ಟಾಪಲ್ಲಿ ನಮ್ಮ ಹತ್ರ ಪರ್ಚೇಸಿಂಗ್ಗೆ ಬರ್ತಾ ಇದ್ದೀರಾ, ಐವತ್ತೈದು ರೂಪಾಯಿಂದ ನಾನು ಟಾಪ್ಸ್ ಮತ್ತು ಮಿಡೀಸ್ಗಳು ಸ್ಟಾರ್ಟಿಂಗ್ ಮಾಡಿಬಿಡ್ತೀನಿ. ಕಲೆಕ್ಷನ್ಗಳು ನೋಡ್ತೀರಾ, ಅದೇ ಮಾರ್ಕೆಟಲ್ಲಿ ನೂರೈವತ್ತು ಇನ್ನೂರೈವತ್ತು ಆ ಥರ ಸೇಲ್ ಆಗೋ ಐಟಮ್ ನಿಮಗೆ ಐವತ್ತೈದು ರೂಪಾಯಿಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ಕಾನ್ಸೆಪ್ಟ್ ಸಿಗುತ್ತೆ. ನಿಮಗೆ ಬಾಟಮ್ ವೇರ್ಸಲ್ಲಿ ನೀವು ಜೀನ್ಸಸ್ ಕ ಕಲೆಕ್ಷನ್ಗಳು ಪರ್ಚೇಸಿಂಗ್ ಮಾಡ್ತೀರಾ only for one double nine ರೇಂಜ್ಗೆ. ನಾನು ಆರ್ಟಿಕಲ್ಗಳು ಸ್ಟಾರ್ಟ್ ಮಾಡಿಬಿಡ್ತೀನಿ. ಅಜಿತ್ ಝೋನಲ್ಲಿ ಪರ್ಟಿಕ್ಯುಲರ್ಲಿ ವೆಸ್ಟರ್ನ್ ಟಾಪಲ್ಲಿ ಕಲೆಕ್ಷನ್ಗಳು ಬರ್ತೀರಾ ಅಂದರೆ ಟೂ ತೌಸಂಡ್ ಪ್ಲಸ್ ಸ್ಯಾಂಪ್ಲಿಂಗ್ಗಳು ನಮ್ಮ ನಮ್ಮ ಹತ್ರ ವೆಸ್ಟರ್ನ್ ಟಾಪ್ ಕಲೆಕ್ಷನ್ ಜೀನ್ಸಸ್ ಮತ್ತು ಯಾವ ಪ್ಯಾಟರ್ನ್ಸ್ ನಿಮಗೆ ಟಿ ಶರ್ಟ್ ಅಲ್ಲಿ ಬೇಕಾಗಿದೆ ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಸಿಗುತ್ತೆ ನಿಮಗೆ. ಟಿ ಶರ್ಟಲ್ಲಿ ನಿಮಗೆ ಲಾಂಗ್ ಶಾರ್ಟ್ ಯಾವ ಥರ ಕಲೆಕ್ಷನ್ ಬೇಕಾಗಿದೆ, Chinese material, imported material, fabric ಮೇಲೆ ತುಂಬ ಕಾನ್ಸೆಪ್ಟ್ಗಳು ಇದ್ದಾವೆ. ಯಾಕೆ ಇದ್ದಾವೆ ಅಜಿತ್ ಝೋನಲ್ಲಿ ನಾನು ಕಲೆಕ್ಷನ್ ಶೋ ಮಾಡ್ತೀನಿ. ಫಸ್ಟ್ ಆರ್ಟಿಕಲ್ ನಿಮ್ಗೆ ನೀವು ನೋಡ್ತಾ ಇದ್ದೀರಾ, ಆ ಥರ ವೆಸ್ಟರ್ನ್ ಕಲೆಕ್ಷನಲ್ಲಿ ನೀವು ಆರ್ಟಿಕಲ್ಗಳು button type concept, new pattern, new ಡಿಸೈನ್ಸ್ಗಳು ಮತ್ತು ನ್ಯೂ ವೆರೈಟಿಗಳು, ಆ ಥರ ಕಾಲರ್ ಪ್ಯಾಟರ್ನ್, ಬಟನ್ ಟೈಪ್ ಕಾನ್ಸೆಪ್ಟಲ್ಲಿ ಡಿಸೈನರ್ ಕಾನ್ಸೆಪ್ಟ್ಗಳು ವೆಸ್ಟರ್ನ್ ಆರ್ಟಿಕಲಲ್ಲಿ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಡಿಸೈನ್ಸ್, ವೆರೈಟಿ, ಕಾನ್ಸೆಪ್ಟ್ ನೀವು ಪರ್ಟಿಕ್ಯುಲರ್ಲಿ ಆರ್ಟಿಕಲ್ಗಳು ನೋಡಿ. ಫ್ಯಾಬ್ರಿಕಲ್ಲಿ ನಿಮಗೆ ವ್ಯತ್ಯಾಸ ಜಾಸ್ತಿ ಸಿಗಲ್ಲ, ಬಟ್ ಡಿಸೈನ್ಸ್ಗಳು ಅಜಿತ್ ಝೋನ್ ಎಷ್ಟು ಮೇಂಟೈನ್ ಮಾಡ್ತಾರೆ, ಏನೇನು ಕಾನ್ಸೆಪ್ಟ್ ಮೇಂಟೈನ್ ಮಾಡ್ತಾ ಇದ್ದಾರೆ, ಯಾವ ಯಾವ ಡಿಸೈನ್ಸ್ಗಳು ಮೇಂಟೈನ್ ಮಾಡ್ತಾ ಇದ್ದಾರೆ ನೀವು ನೋಡ್ಬೋದು. ಆ ಫಸ್ಟ್ ಆರ್ಟಿಕಲ್ಗಳು ನಾನು ತೋರಿಸ್ತೀನಿ. ಏಪಲ್ ಕಟ್ಟಲ್ಲಿ ಕೆಳಗಡೆ ಒಂದು ಆಲ್ ಸ್ಲೀವ್ಸ್ ನೋಡ್ತೀರಾ ಅಂದರೆ ಸ್ವಲ್ಪ ಡಿಫ್ರೆಂಟ್ ಲುಕ್ಕಲ್ಲಿ, ಫ್ಯಾಬ್ರಿಕ್ ಕೂಡ ಡಿಫ್ರೆಂಟ್, ಲೈಟಿಂದ ಒಂದು ಪಲ್ ಕೊಟ್ಟಿದ್ದೀನಿ ಲಟ್ಕನ್, all over made in in ಇಂಡಿಯಾದು ಕಾನ್ಸೆಪ್ಟ್. ಯಾವುದು ತಗೊಳ್ತೀರಾ ಅಂದರೆ ಅಜಿತ್ ಝೋನ್ದು ಬ್ರ್ಯಾಂಡಿಂಗ್ ಜೊತೆಗೆ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಡಿಸೈನ್ಸ್ಗಳು ವೆಸ್ಟರ್ನ್ ಟಾಪಲ್ಲಿ ನಮ್ಮ ಹತ್ರ ರೆಗ್ಯುಲರ್ ಬೇಸಿಸ್ ಮೇಲೆ ಸೇಲ್ ಆಗೋರು ಐಟಮ್ ಆಲ್ ಓವರ್ ಇಂಡಿಯಾ ಇಲ್ಲ, ನಾವು ಪರ್ಟಿಕ್ಯುಲರ್ಲಿ ಕಾನ್ಸೆಪ್ಟ್ ಎಕ್ಸ್ಪೋರ್ಟ್ ಐಟಮ್ಗಳನ್ನು ನಮ್ಮ ಹತ್ರ ಸಿಗುತ್ತೆ. ಆ ವಿಡಿಯೋ ನೆಕ್ಸ್ಟ್ ಐಟಮ್ಗಳನ್ನು ತೊಗೊಂಡು ಬರ್ತೀನಿ. ಕೊರಿಯನ್ ಪ್ರಾಡಕ್ಟ್ ವೆಸ್ಟರ್ನ್ ಟಾಪಲ್ಲಿ ಯಾರೂ ಆ ಯೂಟ್ಯೂಬಲ್ಲಿ ಶೋ ಮಾಡಲಿಲ್ಲ, ಬಟ್ ಅಜಿತ್ ಝೋನಲ್ಲಿ ನಿಮಗೆ ಕೊರಿಯನ್ ಮಟೀರಿಯಲಲ್ಲಿ ಯಾವ ಥರ ಡಿಸೈನ್ಸ್ ಇದ್ದಾವೆ, ಯಾವ ಥರ ಪ್ಯಾಟರ್ನ್ಸ್ ಇದ್ದಾವೆ, ಒಂದು ಆರ್ಟಿಕಲ್ಗಳು ಅದನ್ನು ನಾನು ಶೋ ಮಾಡ್ತೀನಿ.
ಆ ಥರ ಪೀಸಸ್ ಒಂದು ಆರ್ಟಿಕಲ್ ನಾನು ಶೋ ಮಾಡಿದ ಮೇಲೆ ಕೊರಿಯನ್ನಲ್ಲಿ ನಿಮಗೆ ಪ್ಯಾಟರ್ನ್ ಡಿಸೈನ್ಸ್ಗಳು ಆ ಥರ ಕಲೆಕ್ಷನ್ದು ನಾನು ನೆಕ್ಸ್ಟ್ ವೀಡಿಯೋಲಿ ನಾನು ತಗೊಂಡು ಬರ್ತೀನಿ. ಆ ವಿಡಿಯೋ ನೋಡಿ, ಆ ಕಾನ್ಸೆಪ್ಟ್ ನೋಡಿ, ಮತ್ತು ಕೊರಿಯನಲ್ಲಿ ಏನೇನು ವೆರೈಟಿ ಇದ್ದಾವೆ ನೆಕ್ಸ್ಟ್ ವಿಡಿಯೋ ಆ ನೋಡಿ, ನಿಮಗೆ ಐಡಿಯಾ ಆಗುತ್ತೆ. ಟ್ರೆಂಡೇಬಲ್ ಐಟಮ್ ಜೊತೆಗೆ ಟ್ರೆಂಡೇಬಲ್ ಆರ್ಟಿಕಲ್ಗಳು ಯಾರು ಕೊಡ್ತಾ ಇದ್ದಾರೆ, ಯಾವುಗಳು ಪ್ಯಾಟರ್ನ್ಸ್ಗಳು ಡಿಸೈನ್ಸ್ಗಳು ನಿಮಗೆ ಕೊಡೋಕ್ಕೆ ಇದ್ದಾವೆ. ಅಜಿತ್ ಝೋನಲ್ಲಿ ಕಲೆಕ್ಷನ್ಗಳು ಅಲ್ಲಿ ವೆಸ್ಟರ್ನ್ ಟಾಪಲ್ಲಿ ನೀವು ನೋಡ್ತೀರಾ ಅಂದರೆ ಯುನಿಕ್ಕಿಂದ ಯುನಿಕ್ ಕಾನ್ಸೆಪ್ಟ್, ಯುನಿಕ್ಕಿಂದ ಯುನಿಕ್ ಡಿಸೈನ್, ಯುನಿಕ್ ಫ್ಯಾಬ್ರಿಕ್ ಜೊತೆಗೆ ಅಜಿತ್ ಝೋನ್ ಡೀಲ್ ಮಾಡ್ತಾರೆ. ಕಲೆಕ್ಷನ್ಗಳು ಬೇಜಾನಾಗಿ ಇದ್ದಾವೆ, ವೆರೈಟಿಗಳು ಬೇಜಾನಾಗಿದ್ದಾವೆ. ಯಾಕೆ ಸಾಯಂಕಾಲದಿಂದ ಅಷ್ಟೊಂದು ತೋರಿಸಿದ್ರೆ ನಾನು ಕಮ್ಮಿ ಇಲ್ಲ product wise, range wise, concept ವೈಸಲ್ಲಿ ನೀವು. ಬಟ್ ವೆರೈಟಿ ನೋಡಿ, ಕಾನ್ಸೆಪ್ಟ್ ನೋಡಿ, ಡಿಸೈನ್ಸ್ಗಳು ನೋಡಿ, ಆರ್ಟಿಕಲ್ಗಳು ನೋಡಿ, ಮತ್ತು ಮೇನ್ ಇಂಪಾರ್ಟೆಂಟ್ ರೇಂಜ್ ನೋಡಿ ಮತ್ತು ಕ್ವಾಲಿಟಿ ನೋಡಿ. ಯಾವುದು ನೀವು ಅಂಗಡಿಗೆ ಪರ್ಚೇಸಿಂಗ್ಗೆ ಹೋಗ್ತಾ ಇದ್ದೀರಾ ಅದು ನಾಲ್ಕಿಂದ ಐದು point hundred and one percent ನೋಡಿಬಿಟ್ಟು ಹೋಗಿ. ಯಾಕೆ ಆ ಪಾಯಿಂಟ್ ಇದ್ದರೆ ಆ ಅಂಗಡಿಗೆ ನೀವು ಪರ್ಚೇಸ್ ಮಾಡಿಬಿಟ್ಟು ಆರಾಮಾಗಿ ಸೆಲ್ ಔಟ್ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಅದೇ ಐಟಮ್ ನಾನು ನೂರೈವತ್ತು ಇನ್ನೂರೈವತ್ತಲ್ಲಿ ಕೊಟ್ಟರೆ ನೀವು ಮಾರ್ಕೆಟಲ್ಲಿ ಏನು ಸೆಲ್ ಮಾಡ್ತೀರಾ? ಅದೇ ಪ್ರಾಡಕ್ಟ್ ನಾನು ನೂರು ಒಳಗಡೆ ನಿಮಗೆ ಕೊಟ್ಟರೆ ನೀವು ಆರಾಮಾಗಿ ಇನ್ನೂರ ಐವತ್ತು ಮುನ್ನೂರು ರೂಪಾಯಲ್ಲಿ ಆರಾಮಾಗಿ ಒಂದು ಟಾಪ್ಸಲ್ಲಿ ಕಲೆಕ್ಷನ್ಗಳು ಸೆಲ್ ಮಾಡ್ಬೋದು. ಯಾಕೆ ಆ ಥರ ಕಲೆಕ್ಷನ್ಗಳು ಅಜಿತ್ ಝೋನ್ ಮೇಂಟೈನ್ ಮಾಡ್ತಾರೆ. ಅದಕ್ಕೇ ಹೇಳ್ತೀನಿ, ವೆರೈಟಿ ವೈಸ್ ಕಾನ್ಸೆಪ್ಟ್ಗಳು ರೆಗ್ಯುಲರ್ ಇಡಬೇಕಾಗಿದೆ. ಕಲೆಕ್ಷನ್ ವೈಸ್ ನೋಡ್ತೀರಾ ಅಂದರೆ ಯುನಿಕ್ಕಿಂದ ಯುನಿಕ್ ಕಾನ್ಸೆಪ್ಟ್ಗಳು. ನಾನು ವೆಸ್ಟರ್ನ್ ಟಾಪಲ್ಲಿ ಇಂಪೋರ್ಟೆಡ್ ಫ್ಯಾಬ್ರಿಕ್ ವಿತ್ ಸ್ಟ್ರೆಚಬಲ್ ಕಾನ್ಸೆಪ್ಟಲ್ಲಿ ಯಾವುದು ಫ್ಯಾಬ್ರಿಕ್ ತಗೊಳ್ತಾ ಇದ್ದೀರಾ, ಆಲ್ ಓವರ್ ಸೈಜ್ ಕೂಡ ನಾನು ಮೇಂಟೈನ್ ಮಾಡ್ತೀನಿ. Up to five X L six X L ತನಕ ಸೈಜಸ್ ಕೂಡ ಇದ್ದಾವೆ. ಆ ಥರ ಡಿಸೈನರ್ ಕಾನ್ಸೆಪ್ಟಲ್ಲಿ ವೆಸ್ಟರ್ನ್ ಲುಕ್ಕಲ್ಲಿ ಬಟನ್ ಟೈಪ್ ಆಗಲಿ, ಆ ಥರ ಕಾನ್ಸೆಪ್ಟ್ ಆಗಲಿ, ಎಲ್ಲ ಪ್ಯಾಟರ್ನ್ಸ್ಗಳು made in India, made in Ajit Zone ಬ್ರ್ಯಾಂಡ್ದು ನಿಮಗೆ ಅವೈಲೇಬಲ್ ಸಿಗುತ್ತೆ. ವೆಸ್ಟರ್ನ್ ಟಾಪಲ್ಲಿ ಕಲೆಕ್ಷನ್ಗಳು ನಾನು ಶೋ ಮಾಡ್ತಾ ಇದ್ದೀನಿ. ಎಷ್ಟು ಡಿಸೈನ್ಸ್, ಎಷ್ಟು ಕಾನ್ಸೆಪ್ಟ್ ಇದ್ದಾವೆ. ಆ ಥರ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಹೆವಿ ವಿಂಟರ್ ಕಲೆಕ್ಷನಲ್ಲಿನೂ ಕೂಡ ನಿಮಗೆ ಬೇಕಾಗಿದೆ, ಅದೂ ಅವೈಲೇಬಲ್ ಇದ್ದಾವೆ. ಯಾಕೆ ವೆಸ್ಟರ್ನ್ ಟಾಪಲ್ಲಿ ಜಿ ಪಿ ಒ ಲೇಸ್ ಜೊತೆಗೆ ಆ ಥರ ಯುನಿಕ್ ಆರ್ಟಿಕಲ್ಗಳನ್ನು ಅಜಿತ್ ಝೋನ್ ಸಪ್ಲೈ ಮಾಡ್ತಾರೆ. ಬಟ್ ಕಲೆಕ್ಷನ್ ವೈಸ್ ಆರ್ಟಿಕಲ್ಗಳು ನೋಡ್ತಾ ಇದ್ದೀರಾ, ಆ ಥರ ಕಲೆಕ್ಷನ್ಗಳು ಪ್ಯೂರ್ ಖಾದಿ ಬೇಸ್ ಮೇಲೆ ಲೀಲನಲ್ಲಿ ನಿಮಗೆ ಪ್ರಿಂಟೆಡ್ ಆರ್ಟಿಕಲ್ಗಳು ಬೇಕಾಗಿದೆ, ಇಲ್ಲಾಂದರೆ ಜಿ ಪಿ ಒ ಲೇಸಲ್ಲಿ ಆ ಥರ ಶಾರ್ಟ್ ಟಾಪಲ್ಲಿಗಳು ಐಟಮ್ಗಳು ಬೇಕಾಗಿದೆ, ಇಲ್ಲಾಂದರೆ ಆ ಥರ ಶೆಡೆಡ್ ಕಲೆಕ್ಷನಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ. ಅದು ಎಲ್ಲ ಪ್ಯಾಟರ್ನ್ ಹೋಲ್ಸೇಲಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.